ಈಗ ಆಲ್ರೆಡಿ ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗಿರುತ್ತೆ, ರೀಸೆಂಟ್ಲಿ ronaldo ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಿಂದಲೇ ಒಂದೇ ದಿನದಲ್ಲಿ 20 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರು. ವೀಡಿಯೋಸ್ಗಳು ನೋಡಿದ್ರಿ, ಇವರು ಒಂದೇ ದಿನದಲ್ಲಿ ಇಷ್ಟು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಸಿಲ್ವರ್ ಪ್ಲೇ ಬಟನ್ ಏನು ಗೋಲ್ಡನ್ ಪ್ಲೇ ಬಟನ್ ಒಂದೇ ದಿನದಲ್ಲಿ ಎತ್ಕೊಬಿಟ್ರು ಅಂತ. ಬಟ್ ಇದರಿಂದ ನಾವು ಏನು ತಗೊಂಡ್ವಿ ಅನ್ನೋ ತುಂಬ ಇಂಪಾರ್ಟೆಂಟು. ಅದನ್ನು ಹೇಳೋದಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಸೊ ronaldo ಅವರು ಚಾನಲ್ ಕ್ರಿಯೇಟ್ ಮಾಡಿ ಸುಮಾರು ದಿನ ಆಗೋಯ್ತು, ಆಯಿತಾ? ಎಲ್ಲ ಬಂದೇ ಬಿಡ್ತು ಅವಾರ್ಡ್ಸ್ ಗಿವಾರ್ಡ್ಸ್ ಎಲ್ಲ. ಈಗ ಇದರಿಂದ ನಾವೇನು ಕ್ಯಾರಿ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸೊ ಮೊದಲನೇದಾಗಿ ಇದ್ರ ಬಗ್ಗೆ ನಾನು ವೀಡಿಯೋ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ಕೆಲವೊಂದಷ್ಟು ಜನ ಬ್ರೋ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ ಕೆಲವೊಂದಷ್ಟು ಸಬ್ಸ್ಕ್ರೈಬರ್ಸ್ ನನಗೆ ಹೇಳಿದ್ರು. ಆಮೇಲೆ ನಾನು ಇದರಿಂದ ಮಾಡೋದ್ರಿಂದ ನಿಮ್ಗೇನು ಬೆನಿಫಿಟ್ ಆಗುತ್ತೆ ಅಂತ ಯೋಚನೆಯೂ ಕೂಡ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ನನಗನ್ಸಿದ್ದು ಇದನ್ನು ಹೇಳಿದ್ರೆ ನಿಮಗೆ ಬೆನಿಫಿಟ್ ಆಗುತ್ತೆ ಅಂತ, ಆಯಿತಾ? ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಾದರೆ ನಾವು ronaldo ಅವರಿಂದ ಏನು ನಾವು ನೋಡ್ಬೋದು? ಈಗ ಅವ್ರ ಚಾನಲ್ಲು ಒಂದೇ ದಿನದಲ್ಲಿ 20 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಎಸ್ ಚಾನಲ್ ಓಪನ್ ಮಾಡಿದ ತಕ್ಷಣ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋದೇ, ಅವರು ಫುಟ್ಬಾಲ್ ಪ್ಲೇಯರು, ತುಂಬ ಫೇಮಸ್ಸು, ಆಯಿತಾ? ಅವರು ಜಸ್ಟ್ ಒಂದು ಬಾಟ್ಲನ್ನು <clears throat> ಹಿಂಗೆ ಎತ್ತಿ ಸೈಡ್ಗೆ ಇಟ್ಟಿದ್ದಕ್ಕೆ ಆ ಒಂದು ಇದೇ ಆ ಒಂದು ಮಾರ್ಕೆಟಿಂಗೇ, ಅದು ಆ ಬ್ರ್ಯಾಂಡ್ದು ಮಾರ್ಕೆಟೇ ಬಿದ್ದೋಯ್ತು, ಅರ್ಥ ಆಯ್ತಾ? ಶೇರ್ ಮಾರ್ಕೆಟಲ್ಲಿ. ಸೊ ಈ ಥರ ಇದ್ದಾಗ ಅವರೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತಾರೆ ಅಂತಂದರೆ ಯೂಟ್ಯೂಬಲ್ಲಿ ಫುಲ್ ಉಡಾಯಿಸೋದು ಅಂತಂದರೆ ಗ್ರಾಫು ಕಿತ್ಕೊಂಡು ಹೋಗೋದು ಗ್ಯಾರಂಟಿ ಅನ್ನೋದು ಎಲ್ರಿಗೂ ಕ್ಲಾರಿಟಿ ಇತ್ತು, ಆಯಿತಾ? ಸೊ ಎಸ್, ವ್ಯೂವರ್ಸ್ಗೂ ಕ್ಲಾರಿಟಿ ಇತ್ತು, ಯೂಟ್ಯೂಬ್ ಟೀಮ್ಗೂ ಕ್ಲಾರಿಟಿ ಇತ್ತು, ಎಲ್ರಿಗೂ ಕ್ಲಾರಿಟಿ ಇತ್ತು. ಸೊ ಅವ್ರು ಬಂದರು, ಒಂದೇ ದಿನದಲ್ಲಿ ಅಷ್ಟು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೇ ಬಿಟ್ರು, ಆಯಿತಾ? ಸೊ ಒಂದು ದಿನದಲ್ಲಿ 20 ಮಿಲಿಯನ್ ಅಂತಂದರೆ ಏನು ತಮಾಷೆನ ಗೈಸ್? ಸೊ ಇವಾಗ ನಾವು ಒಂದು 100-200 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಕ್ಕೆ ತಿಂಗ್ಳಾನ್ಗಟ್ಲೆ ತಗೊಳ್ತೀವಿ. ಆ್ಯಂಡ್ ಕೆಲವರು ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ಸ್ಕ್ರೈಬ್ ಆಗಿ ಹೋಗ್ತಾ ಇರ್ತಾರೆ, ಅದರಿಂದನೂ ಕೂಡ ಪ್ರಾಬ್ಲಮ್ಗಳನ್ನ ಅನುಭವಿಸ್ತಾ ಇರ್ತೀವಿ. ಬಟ್ ಇವರು ಒಂದೇ ದಿನದಲ್ಲಿ 20 ಮಿಲಿಯನ್ ಅಂತಂದರೆ ಆ ಒಂದು ಬ್ರ್ಯಾಂಡ್ ಯಾವ ರೇಂಜ್ಗಿರ್ಬೋದು ಅಂತ ನಾವು ಯೋಚನೆ ಮಾಡಬೇಕು, ಆಯಿತಾ? ಸೊ ಈಗ ಈ ಬ್ರ್ಯಾಂಡು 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 ಏನಿದು ಬ್ರ್ಯಾಂಡು? ಈಗ ಅವರು ಬ್ರ್ಯಾಂಡ್ ಏನೋ ಮಾಡ್ಕೊಂಡ್ರು, ಅವ್ರಿಗೊಂದು ವ್ಯಾಲ್ಯೂ ಸಿಕ್ತು, ಅವರು ಒಂದು ಫೇಸ್ ವ್ಯಾಲ್ಯೂ ಇದೆ, ಅದಕ್ಕೋಸ್ಕರ 20 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಬಂದರು. ನೆಕ್ಸ್ಟ್ ಇದರಿಂದ ನಾವು ನೀವೆಲ್ಲ ಏನು ಮಾಡಬೇಕು, ಅದು ತುಂಬ ಇಂಪಾರ್ಟೆಂಟು. ನೋಡಿ ಗೈಸ್, ಈಗ ಪ್ರತಿಯೊಬ್ಬರು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀರಾ, ನನಗೆ ಗೊತ್ತಿರೋ ಹಂಗೆ. ಆಲ್ಮೋಸ್ಟ್ ಆಲ್ ನನ್ನ ವೀಡಿಯೋಸ್ಗಳು ನೋಡೋರು ಯೂಟ್ಯೂಬರ್ಸ್ಗಳೇ ನೋಡ್ತಾ ಇರ್ತೀರಾ. ಸೊ ಹಾಗಾಗಿ ನಾನು ಕ್ಲಾರಿಟಿ ಕೊಡಬಲ್ಲೆ, 90% ಜನ ನನ್ನ ವೀಡಿಯೋಸ್ ನೋಡೋರು ಚಾನಲ್ ಇಟ್ಕೊಂಡಿರ್ತೀರ. ಸೊ ನೀವು ಎಲ್ಲರೂ ಕೂಡ ಫೇಸನ್ನು ತೋರಿಸೋದಕ್ಕೆ ಶುರು ಮಾಡ್ಕೊಳ್ಳಿ, ಆಯಿತಾ? ನಿಮಗಿದು ಒಂಥರ ಅನ್ನಿಸ್ಬೋದು, ಬ್ರೋ ನಾನು ಹೆಂಗೋ ನಾನು ವಾಯ್ಸ್ ಓವರ್ ಕೊಟ್ಕೊಂಡು ಏನೋ ಮಾಡಬೇಕು ಅಂದ್ಕೊಂಡಿದ್ದೀನಿ ಬ್ರೋ, ನೀವು ನೋಡಿದ್ರೆ ಫೇಸ್ ತೋರಿಸಿ ಅದು ತೋರಿಸಿ ಇದು ತೋರಿಸಿ ಅಂತ ಇದ್ದೀರಾ ಅಂತಂದರೆ ಅಲ್ಲೇ ಗೈಸ್ ನಾವು ಹಿಂದಕ್ಕೆ ಬೀಳೋದು. ಯಾಕೆ ಗೊತ್ತಾ? ಸೊ ನೋಡಿ, ನೀವು ಅನ್ಬೋದು, ಬ್ರೋ ನನಗೆ ಅದೆಲ್ಲ ಇಷ್ಟ ಇಲ್ಲ, ನನಗೆ ಈಗ ಯಾರೋ ನೋಡಿದ್ರೆ ನನ್ನ ಮಾತಾಡ್ಸೋದು ಅದೆಲ್ಲ ಇಷ್ಟ ಇಲ್ಲ, ನನ್ನ ಯಾರು ನೋಡೋರು ಕಂಡುಹಿಡಿಬಾರ್ದು, ನನಗೆ ಅದೆಲ್ಲ ಇಷ್ಟ ಇಲ್ಲ, ಈ ನೇಮು ಗೀಮು ಇವೆಲ್ಲ ನನಗೆ ಬೇಕಾಗಿಲ್ಲ. ಸೊ ನಾನು ಏನೋ ಒಂದು ಮಾಡ್ತೀನಿ, ಕೆಲಸ ಮಾಡ್ತೀನಿ, ಸೊ ಜಸ್ಟ್ ನನಗೆ ಅದಕ್ಕೊಂದು ವ್ಯಾಲ್ಯೂ ಸಿಕ್ಕಿದ್ರೆ ಸಾಕು ಅಂತ ನೀವು ಅನ್ಕೋಬೋದು. ಈಗ ನೀವು ಆ ಥರ ಅಂದ್ಕೊಂಡ್ರೆ ನಿಮಗೆ ತುಂಬ ಬೆನಿಫಿಟ್ಸ್ಗಳು ಕಳ್ಕೊಬಿಡ್ತೀರಾ, ಆಯಿತಾ? ಅಂದರೆ ಕೈಗೆ ಬರೋದು ನಿಮಗೆ ಸಿಗಲ್ಲ, ಆಯಿತಾ? ಹಿಂಗೆ ಹತ್ರಕ್ಕೆ ಬರುತ್ತೆ, ಅದೇನಂತೀರ, ಕೈ ತುತ್ತು ಬಾಯಿಗೆ ಸಿಗಲ್ಲ ಅನ್ನೋ ಥರ ಅದೊಂಥರ, ಆಯಿತಾ? ಸೊ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂದಂಗೆ. ಸೊ ನಿಮ್ಗೆ ಎಷ್ಟೊಂದು ಆಪರ್ಚುನಿಟೀಸ್ಗಳಿರುತ್ತೆ, ಅದೆಲ್ಲ ಮಿಸ್ ಆಗಿಬಿಡುತ್ತೆ. ಈಗ ನೀವು ನೋಡಿ, ಎಷ್ಟು ಜನ ಈ ಬಿಗ್ ಬಾಸ್ಗೆ ಹೋಗಬೇಕು ಅಂತ ಏನೇನೆಲ್ಲ ಮಾಡ್ತಾರೆ, ಆಯಿತಾ? ಸೊ ಲೈಕ್ ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ, ಅದ್ಯಾವುದು ಅವಶ್ಯಕತೆನೇ ಇಲ್ಲ, ಆಯಿತಾ? ಸೊ ನೀವು ನನ್ನ ತುಂಬ ಸಲ ಕೇಳಿದಿರ, ಬ್ರೋ ನೀವು ಬಿಗ್ ಬಾಸ್ಗೆ ಹೋಗ್ಬೇಕಾ, ಅಲ್ಲ ಸಾರಿ ಬಿಗ್ ಬಾಸ್ ಹೋಗೋಕೆ ಇಷ್ಟ ಇದೆಯಾ, ಹೋಗ್ತೀರಾ ಅಂತ. ಸೊ ಅದು ನಾನು ಹೇಳಿದ್ದೀನಿ ಅವಾಗ, ನಾನು ನಿಮಗೆ ತುಂಬ ಸಲ ಹೇಳಿದ್ದೀನಿ. ಸೊ ನಾನು ಚಾನ್ಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಹೋಗ್ತೀನಿ ಅಂತ. ಬಟ್ ಅಲ್ಲಿ ಹೋಗೋಕ್ಕೆ ನಾನು ಟ್ರೈ ಮಾಡಲ್ಲ, ಅರ್ಥ ಆಯ್ತಾ? ಸೊ ಅಂದರೆ ಆ ಟೀಮ್ ಅವರು ನಾನು ನೋಡಲಿ, ನಾವು ಏನು ಮಾಡ್ತಾಯಿದ್ದೀವಿ. ಸೊ ಈಗ ನಾವು ಕೇಳ್ಕೊಂಡು ಹೋಗೋದ್ರಲ್ಲಿ ಅದಕ್ಕೊಂಥರ ಬೇರೆ ವ್ಯಾಲ್ಯೂ, ಆಯಿತಾ? ನಾವು ಕೇಳ್ದೇ ಅವ್ರು ಕರೀತಾರೆ ನೋಡಿ, ನಮ್ಮನ್ನು ಇನ್ವೈಟ್ ಮಾಡ್ತಾರೆ ನೋಡಿ, ಈ ಥರ ಒಬ್ಬ ಇದ್ದಾನೆ ಅಂತಂದ್ಬಿಟ್ಟು. ಸೊ ಆ ವ್ಯಾಲ್ಯೂ ನಮಗೆ ಬೇಕಾಗಿರುತ್ತೆ, ಅರ್ಥ ಆಯ್ತಾ? ಸೊ ನಾವು ಯಾವತ್ತೂ ಬಿಗ್ ಬಾಸಿಗೆ ನಾವು ಹೋಗಬೇಕು ಅಂತ, ಅವ್ರು ನೋಡಲಿ ಅಂತ, ನಮ್ಮನ್ನು ಕರೀಲಿ ಅಂತ ನಾವು ಮಾಡಬಾರ್ದು ಅಲ್ವಾ? ಸೊ ಆ ಥರ ಇದು ಅಷ್ಟೇ ನೋಡಿ, ಅವರು ಬಂದು ಯೂಟ್ಯೂಬ್ ಚಾನಲ್ ಜಸ್ಟ್ ಅವ್ರು ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದಷ್ಟೇ. ಸೊ ಅವ್ರಿಗೆ 20 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೇ ಹೋಯಿತು. ಈಗ 40+ ಸಮಥಿಂಗ್ ಮಿಲಿಯನ್ಸ್ ಇದ್ದಾರೆ ಅಟ್ ಪ್ರೆಸೆಂಟ್ ಇವಾಗ ತಗೊಂಡು ನೋಡಿದ್ರೆ ಅಲ್ವಾ? ಸೊ ಹಾಗಾಗಿ ನಮ್ಮ ಫೇಸ್ ವ್ಯಾಲ್ಯೂನ ನಾವು ಜಾಸ್ತಿ ಮಾಡ್ಕೋಬೇಕು, ಆಯಿತಾ? ಯಾವ ಥರ ಜಾಸ್ತಿ ಮಾಡ್ಕೋಬೇಕು, ಎಲ್ಲ ತುಂಬ ಕಂಟೆಂಟ್ಸ್ಗಳಿದೆ, ಒಳ್ಳೊಳ್ಳೆ ಕಂಟೆಂಟ್ಸ್ಗಳು ಮಾಡೋದಕ್ಕೆ. ಸೊ ಅದನ್ನು ಮಾಡಿದ್ರೆ ಸೊ ನಿಮ್ಮನ್ನು ನೋಡಿ ನಿಮ್ಮನ್ನು ಇಷ್ಟಪಡೋರು ಎಷ್ಟೊಂದು ಜನ ಬರ್ತಾರೆ ಅಲ್ವಾ? ಸೊ ಯಾರೋ ಕೆಟ್ಟದಾಗಿ ಬೈತಾರೆ, ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನೀವು ಫೇಸ್ ತೋರಿಸ್ತಾ ಇತ್ತು ಅಂತಂದರೆ ಸೊ ಅಲ್ಲಿಗೆ ನೀವು ತುಂಬ ಹಿಂದೆ ಉಳ್ಕೊಳ್ತೀರಾ. ನಿಮ್ಮ ಚಾನಲ್ 1 ಮಿಲಿಯನ್ 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆದರೂ ನಿಮ್ಮ ವಾಯ್ಸಿಂದ ನಿಮ್ಮನ್ನು ಯಾರು ಅಂತ ನಿಮ್ಮನ್ನು ಅಂದರೆ ಕಂಡುಹಿಡಿಬೋದು. ಬಟ್ ನಿಮ್ಮ ಫೇಸೇ ತೋರಿಸಿಲ್ಲ ಅಂತಂದರೆ ಸೊ ಆವಾಗ ನೀವು ನಿಮ್ಮ ಎಫರ್ಟ್ಸ್ಗಳು ಆಡಿಯನ್ಸ್ಗಳಿಗೆ ಕಾಣಿಸಲ್ಲ, ಆಯಿತಾ? ಅಂದರೆ ವಾಯ್ಸ್ ಓವರ್ ಕೊಟ್ಟರು ನಿಮ್ಮ ಎಫರ್ಟ್ಸ್ ಕಾಣುತ್ತೆ, ನಿಮ್ಮ ವಾಯ್ಸ್ ಕೇಳಿದ್ರೆ ಮಾತ್ರ. ಈಗ ಬಿಗ್ ಬಾಸಲ್ಲಿ ವಾಯ್ಸ್ ಇರುತ್ತೆ, ಆಯಿತಾ? ಬಟ್ ಅದು ಯಾರದ್ದು ಮಾತಾಡ್ತವ್ರೆ ಅನ್ನೋದು ಫೇಸ್ ನಮ್ಗೆ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಆ ವಾಯ್ಸಿಗೆ ತುಂಬ ವ್ಯಾಲ್ಯೂ, ಅದು ಬಂದರೆ ಬಿಗ್ ಬಾಸ್ ಅಂತಂದರೆ ಸೊ ಅದು ಒಂಥರ ಬೇರೆ ಲೆವೆಲ್ ಅಲ್ವಾ? ಸೊ ಹಂಗೆ ಇದು ಅಷ್ಟೇ, ಆಯಿತಾ? ವಾಯ್ಸ್ ಓವರ್ ಮಾಡಬೇಡಿ ಅಂತ ನಾನು ಹೇಳ್ತಲ್ಲ, ಆಯಿತಾ? ನಿಮ್ಗೆ ಅನಿವಾರ್ಯ ಇದೆ ಬ್ರೋ, ಇಲ್ಲ ನನಗೆ ಅದೆಲ್ಲ ಇಷ್ಟ ಇಲ್ಲ ಫೇಸ್ ಎಲ್ಲ ತೋರಿಸೋದಕ್ಕೆ ಅಂತಂದರೆ ಮಾಡಿ ಗೈಸ್, ಸೂಪರ್, ಆ್ಯಕ್ಚುಲಿ ಸೂಪರ್, ಆಯಿತಾ? ಯಾವುದೇ ತಪ್ಪಿಲ್ಲ, ಆಯಿತಾ? ಎಷ್ಟೊಂದು ಜನ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ಗಳನ್ನ ಮಾಡಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ ಅವ್ರುಗಳಿಗೆ, ಆಯಿತಾ? ತಪ್ಪೇ ಅಲ್ಲ ನೀವು ಮಾಡೋದ್ರಲ್ಲಿ. ಬಟ್ ಕೆಲವೊಂದಷ್ಟು ಆಪರ್ಚುನಿಟೀಸ್ಗಳು ಮಿಸ್ ಮಾಡ್ಕೊಳ್ತೀರಾ ಅಷ್ಟೇ. ಫೇಸ್ ತೋರ್ಸೋರು ಇನ್ನೂ ಸಿಗುತ್ತೆ, ನಿಮ್ಗೆ ತೋರ್ಸೋಕೆ ಇಷ್ಟನೇ ಇಲ್ಲ ಅಂದರೆ ವಾಯ್ಸ್ ಓವರ್ ಮಾಡಿ, ನೋ ಪ್ರಾಬ್ಲಮ್, ಆಯಿತಾ? ಸೊ ಒಂದು ಬ್ರ್ಯಾಂಡ್ ನೀವು ಕ್ರಿಯೇಟ್ ಮಾಡ್ಕೊಬಿಡ್ತು ಅಂತಂದರೆ ನಿಮಗೆ ತುಂಬ ಆಪರ್ಚುನಿಟೀಸ್ಗಳು ಸಿಗುತ್ತೆ. ಲೈಕ್ ಇವಾಗ ಬಿಗ್ ಬಾಸ್ ಆಗ್ಬೋದು ಅಥವಾ ಇನ್ನೂ ಹಲವಾರು ಗೈಸ್, ಈಗ ಬ್ರ್ಯಾಂಡು ಪ್ರಮೋಷನ್ಸ್ಗಳೆಲ್ಲ ಬರುತ್ತಲ್ವ, ಸೊ ಅದೆಲ್ಲ ತುಂಬ ಸಿಸ್ಟಮೆಟಿಕ್ಕಾಗಿ ನಿಮಗೆ ಸಿಗುತ್ತೆ. ಅಂದರೆ ಸೊ ನಿಮಗೆ ಒಂದು ವ್ಯಾಲ್ಯೂ ನೀವು ಸೆಟ್ ಮಾಡ್ಕೋಬೋದು. ಈಗ ನೀವು ನೋಡ್ತಾ ಇರ್ತೀರ, ನೀವು ನಾನು ಜಾಸ್ತಿ ಪ್ರಮೋಷನ್ಸ್ ಮಾಡಲ್ಲ, ಆಯಿತಾ? ನೀವು ಅಬ್ಸರ್ವ್ ಮಾಡಿದ್ರೆ ಒಬ್ಬರು ಯಾರ್ಯಾರು ಸುಮಾರು ಪ್ರಮೋಷನ್ಸ್ ಮಾಡ್ತಾ ಇರ್ತಾರೆ, ನೀವು ಯಾಕೆ ಮಾಡಲ್ಲ, ಅವಾಗಿನ ಮಾಡ್ತಾಯಿದ್ದೀರಲ್ಲ ಯೂಟ್ಯೂಬು ಅಂತೆಲ್ಲ ತುಂಬ ಜನ ಕೇಳ್ತಾರೆ. ಸೊ ನಾನು ಏನು ಮಾಡಿದ್ದೀನಿ ಅಂದರೆ ಒಂದೊಂದು ಸಿಸ್ಟಮ್ಯಾಟಿಕ್ಕಾಗಿ ಇಟ್ಟಿದ್ದೀನಿ, ಆಯಿತಾ. ಸೊ ನಾನು ಏನಂತಂದರೆ ಈಗ ಹೆಂಗೆ ಈ ಎಲ್ರಿಗೂ ಹೆಂಗೆ ಕೊಡ್ತಾರೆ ಹಂಗೆ ಕೊಡಬೇಕು, ಆಯಿತಾ. ಈಗ 10,000 ಸಬ್ಸ್ಕ್ರೈಬರ್ಸ್ ಇರೋನ್ಗೆ ಹೆಂಗೆ ಎಷ್ಟು ಅವ್ರಿಗೆ ಪೇಮೆಂಟ್ ಇರುತ್ತೋ ಅಷ್ಟೇ, ಸೊ 1 ಲಕ್ಷ ಇರೋನ್ಗೂ ಅಷ್ಟೇ ಕೊಡಬೇಕು, ಆಯಿತಾ. ಅಂತಂದರೆ ರೀಚ್ ಮೇಲೆ ನೋಡ್ತಾರೆ, ಅದೆಲ್ಲ ಓಕೆ ಫೈನ್, ಆಯಿತಾ. ಇಲ್ಲೇನು ಮಾಡ್ತಾರೆ ಗೊತ್ತಾ, 1 ಲ್ಯಾಕ್ ಇರೋ ಒಂದು ಯೂಟ್ಯೂಬರ್ಗೆ ಅವ್ರಿಗೊಂದು ರೇಟ್ ಇರುತ್ತೆ, ಇಲ್ಲಿ ನನಗೊಂದು ಲ್ಯಾಕ್ ಇರೋನ್ಗೆ ನನಗೊಂದು ರೇಟ್ ಇರುತ್ತೆ. ನನಗೆ ಅದು ಇಷ್ಟ ಇಲ್ಲ, ಆಯಿತಾ. ಪರ್ಫೆಕ್ಟಾಗಿರಬೇಕು, ಅವ್ರಿಗೇನು ಕೊಡ್ತಾಯಿದ್ರೆ ನಮಗೂ ಅದೇ ಕೊಡಬೇಕು ಅಲ್ವಾ. ಸೊ ಯಾಕೆ ಅಂತಂದರೆ ನಾವು ಇಲ್ಲಿ ಏನು ಎಫರ್ಟ್ಸ್ ಹಾಕಿರ್ತೀವಿ ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ಅವ್ರಿಗೆ 10,000 ಕೊಟ್ಬಿಟ್ಟು ನನಗೆ 5,000 ಕೊಟ್ಟರೆ ಅದು ಯಾವ ನ್ಯಾಯ? ಸೊ ಹಾಗಾಗಿ ನಂದು ಒಂದು ಪರ್ಫೆಕ್ಟ್ ಇಷ್ಟು ಅಮೌಂಟ್ ಅಂತ ಸೊ ಒಂದು ಪರ್ಫೆಕ್ಟ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಇಟ್ಟಿದ್ದೀನಿ, ಆಯಿತಾ. ಆ ಪ್ರೈಸ್ ಹೇಳ್ತೀನಿ, ಅವ್ರು ಮಾಡ್ತಾರೆ ಅಂತಂದರೆ ಮಾಡಲಿ, ಮಾಡಿಲ್ಲ ಅಂತಂದರೆ ಬೇಡ, ಅಷ್ಟೇ ಸಿಂಪಲ್. ಹಾಗಾಗಿ ನಾನು ಜಾಸ್ತಿ ಪ್ರಮೋಷನ್ಸ್ಗಳು ನಾನು ಮಾಡಲ್ಲ. ತುಂಬ ಮೇಲ್ಸ್ಗಳು ಬರ್ತಾ ಇರುತ್ತೆ, ನಾನು ಹೇಳಿದ ಪ್ರೈಸ್ಗೆ ಅವ್ರು ಒಪ್ಕೊಳ್ಳಿಲ್ಲ ಅಂತಂದರೆ ನಾನು ಮಾಡೋದೇ ಇಲ್ಲ, ಸಿಂಪಲ್, ಆಯಿತಾ. ಯಾಕೆ ಅಂತಂದರೆ ಅವ್ರಿಗೊಂದು ವ್ಯಾಲ್ಯೂ ನಮಗೊಂದು ವ್ಯಾಲ್ಯೂ ಬೇಡ, ಇಬ್ಬರು ಒಂದೇ ಅಂತಂದರೆ ಒಂದೇ ಸಬ್ಸ್ಕ್ರೈಬರ್ಸ್ ಒಂದೇ ಇದು ರೀಚು ಅಂತಂದರೆ ಸೊ ಒಂದೇ ವ್ಯಾಲ್ಯೂ ಕೊಡಬೇಕು, ಆಯಿತಾ. ಅವ್ರು ನೋಡೋಕೆ ಚೆನ್ನಾಗವ್ರೆ, ಅವರು ಏನಾದರೂ ಮಾತಾಡಿದ್ರೆ ತಿರುವಾಕ ಮಾತಾಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಜಾಸ್ತಿ ಕೊಡೋದು, ನಾವಿಲ್ಲಿ ಸೈಲೆಂಟಾಗಿದ್ದೀವಿ ಅಂತ ಅಂದ್ಬಿಟ್ಟು ನಮಗೆ ಕಮ್ಮಿ ಕೊಡೋದು, ಇದು ನಮ್ಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇದ್ರ ಮೇಲೂ ನಿಮಗೆ ಪ್ರಮೋಷನ್ಸ್ಗಳೆಲ್ಲ ತುಂಬ ಬೆನಿಫಿಟ್ಸ್ಗಳು ನಿಮ್ಗೆ ಆಗುತ್ತೆ, ಆಯಿತಾ. ಸೊ ಹಾಗಾಗಿ ಇದೆಲ್ಲ ನಿಮಗೆ ತುಂಬ ಬೆನಿಫಿಟ್ಸ್ಗಳು ನಿಮಗೆ ಸಿಗುತ್ತೆ. ಸೊ ಇದರಿಂದ ನಾವು ಇಷ್ಟು ಪಡ್ಕೋಬೋದು, ಆಯಿತಾ. ಒಂದು ಫೇಸ್ ವ್ಯಾಲ್ಯೂ ಇನ್ಕ್ರೀಸ್ ಆಯಿತು ಅಂತಂದರೆ ಏನೇನೆಲ್ಲ ಸಿಗುತ್ತೆ ಅನ್ನೋದು. ಸೊ ಇನ್ನೂ ಸಣ್ಣ ಪುಟ್ಟ ಇನ್ನೂ ಬೇಜಾನಿದ್ದಾವೆ. ಸೊ ಈಗ ಮೇಯ್ನಾಗಿರೋದು ಹೇಳಿದ್ದೀನಿ, ಆಯಿತಾ. ಸೊ ಈಗ ronaldo ಅವರಿಂದ ನಾವು ಇನ್ಸ್ಪೈರ್ ಆಗಬೇಕಾಗಿರೋದೇನು, ಮಾಡಿದ್ರೆ ಗುರು ಹಂಗೆ ಬೆಳಿಬೇಕು ಅಂತ ಅಷ್ಟೇ. ಅದು ಬಿಟ್ಟು ಇನ್ನು ಎಕ್ಸ್ಟ್ರಾ ಏನಿಲ್ಲ. ಅವ್ರ ಲೈವ್ ಸಬ್ಸ್ಕ್ರೈಬರ್ಸ್ ಕೌಂಟ್ ಎಷ್ಟಿದೆ ನೋಡೋಣ, ಎಷ್ಟು ಓಡ್ತಾ ಇದೆ, ಎಷ್ಟು ಡಿಕ್ರೀಸ್ ಆದರೂ ವ್ಯೂಸ್ ಎಷ್ಟು ಬರ್ತಾ ಇದೆ, ಇದೆಲ್ಲ ಮ್ಯಾಟ್ರಲ್ಲ, ಆಯಿತಾ. ಸೊ ನನ್ನ ಇಷ್ಟಪಡ್ದೋರು ಸಬ್ಸ್ಕ್ರೈಬರ್ಸ್ ಎಷ್ಟಿದೆ, ಅವ್ರಿಗಿಂತ ನಾನು ಜಾಸ್ತಿ ಇದ್ದೀನ, ಅವ್ರ ವ್ಯೂಸ್ಗಿಂತ ನನ್ನ ವ್ಯೂಸ್ ಜಾಸ್ತಿ ಬರ್ತೈತಾ, ಇದನ್ನ ನೋಡ್ಕೊಂಡು ಕೂತ್ಕೊಳ್ಳೋಕೆ ಹೋಗ್ಬಾರ್ದು ಯಾವತ್ತೂ, ಆಯಿತಾ. ಅವ್ರದ್ದವ್ರು ಕಷ್ಟಪಡ್ತಾ ಇರ್ತಾರೆ, ನಿಮ್ಮದು ನೀವು ಕಷ್ಟಪಡಿ ಅಲ್ವಾ. ಸೊ ನನ್ನ ಎದುರು ಹಾಕೊಂಡವ್ರಿಗೆ ನಾನೀಗ ಅವ್ರ ಚಾನಲೆಲ್ಲ ತೆಗೆದು ನೋಡ್ಕೊಂಡು ಕೂತ್ಕೊಂಡು ಸೊ ನಾನು ಮುಂದೆ ಇದ್ದೀನ ಅವ್ರ ಹಿಂದೆ ಇದ್ದಾರ ಅಂತ ಸುಮ್ಮನೆ ಟೈಮ್ ವೇಸ್ಟ್ ಅದಲ್ಲ. ಸೊ ನಮ್ಮ ಎಫರ್ಟ್ಸ್ ನಾವು ಹಾಕ್ತಾ ಇರಬೇಕು. ನನ್ನ ಇಷ್ಟಪಡ್ದವ್ರನ್ನ ನಾನು ತೆಗೆದು ನೋಡಲ್ಲ, ಆಯಿತಾ. ಅವ್ರು ಏನಾದ್ರು ಮಾಡ್ಕೊಳ್ಳಿ, ನನಗೇನಾಗಬೇಕು ಅಲ್ವಾ. ನಮ್ದು ಎಷ್ಟಿದೆ ಅಷ್ಟೇ ನಾವು ನೋಡ್ಕೊಂಡು ಸೊ ಮಾಡ್ತಾಯಿದ್ದೀನಿ ಅಷ್ಟೇ, ಸಿಂಪಲ್. ಸೊ ಸುಮ್ಮನೆ ನಮ್ಮದನ್ನು ನಾವು ಫೋಕಸ್ ಮಾಡ್ತು ಅಂತಂದರೆ ನಾವು ಎಲ್ಲೋ ಹೋಗ್ತೀವಿ ಗೈಸ್. ಬೇರೆಯವ್ರದ್ದನ್ನು ನೋಡ್ಕೊಂಡು ಕುತ್ಕೋತೀವಿ ಅಂತಂದರೆ ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತೀವಿ, ಸಿಂಪಲ್. ಇಷ್ಟನ್ನು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಒಳ್ಳೇದಾಗಲಿ ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ವಾಯ್ಸ್ ಓವರ್ ಇರೋರು ಮಾಡಿ ಆಲ್ the best, face ತೋರಿಸೋರು ಕೂಡ ಮಾಡಿ ಆಲ್ the best.